Hi hello friends, welcome back to my channel. ನಾವಿವತ್ತು ಮಧುಗಿರಿ ಹತ್ರ ಇರೋ ಹೊಸಕೆರೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ದೊಡ್ಡಮ್ಮನ ಮಗಳಿದ್ದಾರಲ್ಲ, ಅವ್ರ ಮಕ್ಕಳದು ಹಾಫ್ ಸ್ಯಾರಿ ಫಂಕ್ಷನ್ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ಬೆಳಗ್ಗೆನೆ. ನೋಡಿ, ನಮ್ಮ ಕಾರ್ ನಿಲ್ಲಿಸಿ ಇಲ್ಲಿ 1 ಮಂತ್ ಆಗಿದೆ ಆಲ್ಮೋಸ್ಟು. ಯಾಕಂದರೆ ನಮ್ಮ ಮನೆ ಮುಂದೆ ರೋಡ್ ಮಾಡ್ತಾರಂತೆ, ಅದಕ್ಕೆ ಮೋರಿಗೆಲ್ಲ ತೆಗ್ದಿದ್ದಾರೆ. 20 ದಿನ ಆಯಿತು JCBನಲ್ಲೆಲ್ಲ ತೆಗ್ದೋಗಿ, ಅದನ್ನು ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. 20 ಡೇಸ್ವರೆಗೂ ಏನು ಮುಟ್ಟಿರಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ನಮಗೆ 10 ಡೇಸ್ ಆಗುತ್ತೆ ಅಂತ ಹೇಳಿದರು. ಓಕೆ ಅಂತ ನಾವು ಒಳಗಡೆನೇ ನಿಲ್ಲಿಸಿದ್ವಿ ಕಾರು, ಇಲ್ಲಾಂದರೆ ಅಲ್ಲಿ ಖಾಲಿ ಸೈಟ್ ಕಾಣಿಸ್ತಿದೆ ಅಲ್ಲ, ಅಲ್ಲಾದರೂ ನಿಲ್ಲಿಸ್ತಿದ್ವಿ. ಸೊ ಹಿಂಗೆ ಒಂದು ತಿಂಗಳಾಯಿತು, ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ನಮ್ಮ ಕಾರ್ ಒಳಗಡೆನೇ ಇದೆ. ಎಲ್ಲಾದರೂ ಎಮರ್ಜೆನ್ಸಿ ಹೋಗಿ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಹಾಗಾಗಿ ಇನ್ನು ಆಟೋಗೆ ಬುಕ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ಗೆ ಹೋಗೋಕ್ಕೆ. ನಮ್ಮ ಮನೆಯವರು ಹೊರಟಿದ್ದಾರೆ, ಅವರು ಊರಿಗೆ ಹೋಗಬೇಕು. 15 ದಿನ ಆಯಿತು ಊರಿಗೆ ಹೋಗಿ, ಯಾಕಂದರೆ ತೋಟ ಇದೆ ಅಲ್ಲ, 15 ಡೇಸ್ಗೆ ಒಂದ್ಸರಿ ಹೋಗಲೇ ಬರಬೇಕು. ನನ್ನ ಪಗೋಡ ಬಸ್ ಹೋಗಿ ಹತ್ಸ್ಬಿಟ್ಟು ಅವರು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿ, 1 ಅವರ್ ಆಯಿತು ನಾವು ವೆಯ್ಟ್ ಮಾಡೋಕ್ಕೆ ನಿಂತ್ಕೊಂಡು. 3 ಬಸ್ ಹೋಗಿದೆ, 3 ಬಸ್ಸಲ್ಲೂ ಡೋರಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ರಶ್ ಇದೆ, ನಿಲ್ಲಿಸ್ತಾನೆ ಇಲ್ಲ. ಕೊನೆಗೊಂದು ಪ್ರೈವೇಟ್ ಬಸ್ ಬಂತು, ನಿಲ್ಲಿಸಿದ್ರು. ಹತ್ಕೊಂಡ್ವಿ. ಹಿಂಗೋ ಇಲ್ಲಿ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೆ. ನನ್ನ ಮಗಳನ್ನ ಬೇರೆಯವರು ಒಂದು ಅಕ್ಕ ಇದ್ದರು, ಎತ್ಕೊಂಡಿದ್ರು. ಮತ್ತು ಅವಳು ಅವ್ರ ಹತ್ರ ಇರ್ತಾ ಇರಲಿಲ್ಲ, ಅದಕ್ಕೆ ಎತ್ಕೊಂಡು ನಿಂತ್ಕೊಂಡಿರೋದಕ್ಕೆ ಅವರೇ ನಂಗೆ ಸೀಟ್ ಕೊಟ್ಟು ನಿಂತ್ಕೊಂಡಿದ್ದಾರೆ ನೋಡಿ. ತುಂಬ ಹೆಲ್ಪ್ ಮಾಡಿದ್ರು ಅವರು ಬಸ್ಸಲ್ಲಿ. ನೋಡಿ, ಈ ಬಿಸಿಲಲ್ಲಿ ಮಕ್ಕಳನ್ನ ಹಿಡ್ಕೊಂಡು ಫಂಕ್ಷನ್ಗಳಿಗೆ ಹೋಗೋದಂದರೆ ತುಂಬಾ ಕಷ್ಟ. ನಮಗೆ ಇವಾಗ ಎಕ್ಸ್ಪೀರಿಯೆನ್ಸ್ ಆಯ್ತು ಈ ಥರ. ಯಾಕಂದರೆ ಇಷ್ಟು ದಿನ ಕಾರಲ್ಲಿ ಹೋಗಿ ಬರ್ತಾಯಿದ್ವಿ, ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಇವಾಗ ನಾನು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಫಂಕ್ಷನ್ಗೆ ಹೋಗಿ ಬಂದಿದ್ದಂತೂ ತುಂಬಾ ಕಷ್ಟ ಆಯ್ತು ನನಗೆ. ಬಂದ್ವಿ ಫೈನಲಿ ಫಂಕ್ಷನ್ ಹತ್ರ. ಟಿಫನ್ ಮಾಡ್ಕೊಂಡು ಬರೋಷ್ಟರಲ್ಲಿ ಇನ್ನು ಫಂಕ್ಷನ್ ಸ್ಟಾರ್ಟ್ ಆಯಿತು. ನೋಡಿ, ನಮ್ಮಮ್ಮ, ಅತ್ತೆ ಅವರೆಲ್ಲ ಕೂತಿದ್ದಾರೆ, ದೊಡ್ಡಮ್ಮ ಅವರೆಲ್ಲ ಇದ್ದಾರೆ. ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು ಫಂಕ್ಷನ್ ಹಾಲಲ್ಲಿ. ಇವರೇ ನೋಡಿ ನಮ್ಮ ಅಕ್ಕ, ಇವ್ರ ಮಕ್ಕಳದ್ದೇ ಫಂಕ್ಷನ್ನು. ಇವರೇ ನಮ್ಮ ಅಕ್ಕನ ಮಕ್ಕಳು. ನೋಡಿ, ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ, ಚೆನ್ನಾಗಿ ಕಾಣ್ತಿದ್ರು ಫಂಕ್ಷನಲ್ಲಿ. ಕುಳ್ಳಕ್ಕಿದ್ದಾಳಲ್ಲ ಅವಳು ದೊಡ್ಡವಳು, ಮತ್ತು ಉದ್ದಕ್ಕಿರೋಳು ಚಿಕ್ಕವಳು, ಬಟ್ ಆಪೋಸಿಟಾಗಿ ಕಾಣಿಸ್ತಿದ್ದಾರೆ. ಇಲ್ಲಿ ನೋಡಿ, ನನ್ನ ಮಗಳಿಗೆ ಎಲ್ಲಾದರೂ ಹೋಗ್ಬಿಟ್ರೆ ಫ್ರೀಯಾಗಿ ಬಿಟ್ಟರೆ ಸಾಕಪ್ಪ ಅಂತ ಇರ್ತಾಳೆ. ಆ ಥರ ಆಟ ಆಡ್ತಿದ್ದಾಳೆ. ಅಮ್ಮನೂ ಬೇಡ, ಯಾರೂ ಬೇಡ.
ಸೈಡಿಗೆ ಬರಮ್ಮ ನೀವು ಸ್ವಲ್ಪ ಹೊತ್ತು. ನೋಡಮ್ಮ, ಈ ಕಡೆ ನೋಡಮ್ಮ, ಅಮ್ಮ ಇಲ್ಲಿ ನೋಡಿ.
ನಮ್ಮ ಅಕ್ಕನ ಕಡೆ ಫ್ಯಾಮಿಲಿಯವರೆಲ್ಲ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ನನ್ನ ಮಗಳ ಹತ್ರ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಐಟಮ್ಸ್ ಮಾತ್ರ ತುಂಬಾ ಇಟ್ಟಿದ್ರು, ಚೆನ್ನಾಗೇ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಈ ಕಡೆ ಹೆಂಗಂದರೆ ಬಂದಿರೋರಿಗೆಲ್ಲ ತಾಂಬೂಲ ಜೊತೆ ಮತ್ತು ಸ್ವೀಟ್ಸ್ನೆಲ್ಲ ಕೊಡಬೇಕಂತೆ. ಸೊ ಹಾಗೆ ಅಷ್ಟು ಮಾಡಿದ್ದಾರೆ. ಅದು ಮುಗಿಸ್ಕೊಂಡು ಬಂದು ಊಟಕ್ಕೆ ಕೂತ್ಕೊಂಡ್ವಿ. ಊಟನೂ ತುಂಬಾ ಚೆನ್ನಾಗಿತ್ತು. ಒಬ್ಬಟ್ಟು, ಸ್ವೀಟು ಮತ್ತು ಒಂದು ಮೂರು ಥರ ಪಲ್ಯ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಊಟ ಮಾತ್ರ ಟೇಸ್ಟಿಯಾಗಿತ್ತು. ಎಲ್ಲರೂ ನಾವೇ ಲಾಸ್ಟ್ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಮತ್ತು ಕೆಲವೊಂದು ಫೋಟೋ ಕ್ಲಿಪ್ಸ್ನೆಲ್ಲ ಇಟ್ಕೊಂಡ್ವಿ. ಇವರು ನಮ್ಮಮ್ಮ ಮತ್ತು ನಮ್ಮ ಅತ್ತೆ, ಇವರು ನಮ್ಮಕ್ಕ. ಫಂಕ್ಷನ್ ಎಲ್ಲ ಮುಗೀತು. ಮತ್ತು ನಾನು ಬೆಂಗಳೂರಿಗೆ ಸೇರೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡ್ತು ನನಗಿಲ್ಲಿ. ಬಸ್ ಅಂತೂ ಇವತ್ತು ಸಂಡೇ ಆಗಿರೋದ್ರಿಂದ ಅಲ್ಲಿ ಒಂದು ಬಸ್ ನಿಲ್ಲಿಸ್ತಾನೆ ಇಲ್ಲ, ತುಂಬ ರಶ್ ಇತ್ತು. ಡೋರಲ್ಲೆಲ್ಲ ನಿಂತ್ಕೊಂಡಿದ್ರು. ಸೊ ಹಾಗಾಗಿ ನಮ್ಮ ಅತ್ತೆ ನಮ್ಮ ಅಮ್ಮ ಎಲ್ಲ ಊರಿಗೆ ಬಂದುಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿಂದ ಊರಿಗೆ ಹೋದ್ವಿ. ನಮ್ಮ ಮಾಮ ಅವ್ರದ್ದು ಕಾರಿತ್ತು. ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೇ ಡೈರೆಕ್ಟ್ ಬಸ್ ಇದೆ ಬೆಂಗಳೂರಿಗೆ, ಅದರಲ್ಲಿ ಬಂದರೆ ಆಗುತ್ತೆ ಅಂತ ಹೊರಟ್ವಿ. ನೋಡಿ, ಇಲ್ಲಿ ಆನ್ the way ಊರಿಗೆ ಹೋಗೋ ದಾರಿಲೇ ಕೊಲ್ಲಾಪುರಮ್ಮ ಅಂತ ದೇವಸ್ಥಾನ ಇದೆ, ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ಏನಪ್ಪ ಲಕ್ಕಿ ಅಂದರೆ ಅವತ್ತೇ ಅಲ್ಲಿ ಜಾತ್ರೆ ಇದೆ. ಸೊ ನಾವು ಹೋಗಿರೋದು ಜಾತ್ರೆ ಇರೋದು ಎರಡು ಕೋಇನ್ಸಿಡೆಂಟ್ ಆಗಿದೆ. ಹೆಂಗೋ ದರ್ಶನ ಮಾಡ್ಕೊಂಡ್ವಿ. ಕೊಲ್ಲಾಪುರಮ್ಮ ಅಂತ ಇದು. ಇಲ್ಲಿ ತುಂಬ ಜನ ಹರಕೆ ಮಾಡ್ಕೊತಾರೆ, 100% ಆಗುತ್ತೆ ಅಂತ ಹೇಳ್ತಾರೆ ಏನಾದರೂ ಹರಕೆ ಮಾಡಿಕೊಂಡ್ರೆ. ಈ ದೇವ್ರಿಗೆ ನಾನ್ ವೆಜ್ ಮಾಡೋದು. ನೋಡಿ, ಇಲ್ಲೂ ಮೇಕೆನ ಕರ್ಕೊಂಡು ಬರ್ತಾ ಇದ್ದಾರೆ ಕಡಿಯೋದಕ್ಕೆ ದೇವಸ್ಥಾನದ ಹತ್ರ. ನಾವು ಇನ್ನು ಊರಿಗೆ ಹೊರಡ್ತಾ ಇದ್ದೀವಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.